ಹಾಯ್, ನನ್ನೆಲ್ಲ ವೀಕ್ಷಕರಿಗೂ ಸ್ವಾಗತ. ವೀಕ್ಷಕರೇ, ಮಧ್ಯಾಹ್ನ ನಾವು ಅನ್ನ ಮಾಡಿದವಾಗ ಸ್ವಲ್ಪ ಅನ್ನ ಮಿಕ್ಕಿರುತ್ತೆ. ಆ ಅನ್ನದಿಂದ ನಾವು ಒಂದು ರುಚಿಯಾದ ಸ್ನ್ಯಾಕನ್ನು ಮಾಡ್ಬೋದು. ಟೀ ಟೈಮ್ ಜೊತೆಗೆ ಅಥವಾ ಬೆಳಗ್ಗೆ ತಿಂಡಿ ಮಾಡೋದಾದರೂ ಸಹ ಇದು ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾವು ಚಿಕನ್ ಸಾಂಬಾರು ಅಥವಾ ಆಲೂಗಡ್ಡೆ ಪಲ್ಯ ಅಥವಾ ಕಾಯಿ ಚಟ್ನಿ ಇಂಥದ್ದು ಯಾವುದಾದ್ರೂ ಜೊತೆಗೆ ಇದನ್ನು ಕಾಂಬಿನೇಷನ್ ಮಾಡಿಸ್ಕೊಂಡು ತಿನ್ಬೋದು. ರುಚಿಯಾದ ಕಜ್ಜಾಯವನ್ನು ಮಾಡುವ ವಿಧಾನ. 3/4 ಕಪ್ಪಷ್ಟು ನಾನು ಅನ್ನ ತಗೊಂಡಿದ್ದೇನೆ. ನೋಡಿ, ಅದರಲ್ಲಿ 3/4 ಕಪ್ಪಷ್ಟಿದೆ ಅನ್ನ. ಹಾಗೆ ಅದೇ ಕ್ವಾಂಟಿಟಿಲಿ ನೀರು ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಗಾತ್ರದ ಒಂದು ಈರುಳ್ಳಿಲಿ ಅದರಲ್ಲಿ ಅರ್ಧ ಭಾಗ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಎಸಲನ್ನು ತಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಪರವಾಗಿಲ್ಲ ಫ್ರೆಂಡ್ಸ್. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಅನ್ನ ಮೆತ್ತಗಾಗೋ ಅಷ್ಟು ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಆಮೇಲೆ ಅದರಲ್ಲಿ ಅದೇ ಕಪ್ಪಲ್ಲಿ ನಾನು ಅರ್ಧ ಕಪ್ಪದಷ್ಟು ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 2 ನಿಮಿಷ ಲೋ ಫ್ಲೇಮಲ್ಲಿ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗೆಲ್ಲ ಇದು ಮಿಕ್ಸ್ ಆಗಿದೆ. ಇದನ್ನು ಒಂದು ಬದಿಗೆ ಇಳಿಸಿಟ್ಕೊಂಡು ನಾನು ಅದನ್ನು ಚೆನ್ನಾಗಿ ನಾದ್ಕೋಬೇಕು. ಕೈನ ತಣ್ಣೀರಲ್ಲಿ ಸ್ವಲ್ಪ ಮುಟ್ಕೊತ ನಾನು ಇದನ್ನು ನಾದ್ಕೋಬೇಕಾಗತ್ತೆ. ಯಾಕಂದರೆ ಇದು ತುಂಬ ಬಿಸಿ ಇರುತ್ತೆ. ಹಾಗಾಗಿ ನೀರು ಮುಟ್ಕೊಳ್ತಾ ಮುಟ್ಕೊಳ್ತಾ ಇದನ್ನು ನಾನು ನಾದ್ಕೊಳ್ತಾ ಇದ್ದೀನಿ. ಹೊರಗಡೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿರುವಂಥ ಒಂದು ತುಂಬಾ ರುಚಿಯಾಗಿರುವಂಥ ಅದ್ಭುತವಾಗಿ ರುಚಿಯಾಗಿರುವಂಥ ಒಂದು ಸ್ನ್ಯಾಕ್ಸ್ ಇದು. ಇದೆಲ್ಲ ನಾದ್ಕೊಂಡಾಗಿದೆ. ಸ್ವಲ್ಪ ಹಿಟ್ಟು ತಗೊಂಡು ನಾನು ಚಪಾತಿ ಮಣೆ ಮೇಲೆ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಮತ್ತು ಚೆನ್ನಾಗಿದು ಸ್ವಲ್ಪ ತಗೊಂಡು ನಾವು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಕರೆದು ಸಾಫ್ಟ್ ಬರಬೇಕಲ್ವ, ಹಾಗಾಗಿ ಇವಾಗ ಸ್ವಲ್ಪ ಸ್ವಲ್ಪನೇ ನಾನು ತಗೊಂಡು ಅದನ್ನು ರೌಂಡ್ ಆಗಿ ಮಾಡಿಕೊಂಡು ಆಮೇಲೆ ಉರುಳಿ ಥರ ಉರುಳಿಸ್ಕೋಬೇಕಾಗುತ್ತದೆ. ಒಂದು ಉದ್ದ ಉರುಳಿ ಥರ ಮಾಡಿಕೊಂಡು ಆಮೇಲೆ ಅದನ್ನು ರಿಂಗ್ ಶೇಪಲ್ಲಿ ನಾವು ಮಾಡಬೇಕಾಗತ್ತೆ. ಸ್ವಲ್ಪ ದಪ್ಪ ದಪ್ಪನೇ ಇಟ್ಕೊಂಡ್ರು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಮೇಲ್ಗಡೆ ಗರಿ ಗರಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಒಳಗಡೆನೂ ಗರಿ ಗರಿ ಇದ್ರೇ ಒಳ್ಳೆಯದು, ಚೆನ್ನಾಗಾಗುತ್ತೆ ತಿನ್ನೋಕ್ಕೆ. ತುಂಬ ಸಾಫ್ಟ್ ಆದರೆ ಒಳಗಡೆ ಬೆಂದಿರೋದಿಲ್ಲ, ನೋಡಬೇಕಾಗತ್ತೆ ಅದನ್ನು. ಇನ್ನೊಂದು ರೀತಿಲಿ ನಾವು ಇದೇ ಥರನೇ ಉರುಳಿ ಥರನೇ ಸಹ ಮಾಡಿ ಇಟ್ಕೋಬೇಕಾಗುತ್ತೆ. ನಿಮಗೆ ಯಾವ್ದು ಇಷ್ಟನೋ ನೀವು ಅದನ್ನು ಮಾಡ್ಕೋಬೋದು. ನಾನಿವಾಗ ಒಂದು 3 ಉರುಳಿ ಥರ ಮಾಡಿಕೊಂಡು ಮತ್ತೆಲ್ಲ ರಿಂಗ್ ಶೇಪಲ್ಲೇ ಇಟ್ಕೊಂಡಿದ್ದೀನಿ. ಅವನ್ನೆಲ್ಲ ಈಗ ಫ್ರೈ ಮಾಡ್ಕೊಳ್ಳೋಣ ಒಂದು ಸಲ. ಲೋ ಫ್ಲೇಮಲ್ಲಿ ನಾನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ.
ಆಮೇಲೆ ಅವನ್ನೆಲ್ಲ ಮಗ್ಚಿ ಹಾಕೊಳ್ಳೋಣ. ಒಂದೊಂದು ಕಡೆಯಿಂದ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಫಸ್ಟು ನಾವು ಎಣ್ಣೆಗೆ ಬಿಟ್ಟಿದ ತಕ್ಷಣ 2 ನಿಮಿಷ ಹಾಗೆ ಬಿಡಬೇಕಾಗತ್ತೆ. ಆಮೇಲೆ ನಾವು ಅವನ್ನ ಮಗ್ಚಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದನ್ನು ತೆಗೆದು ಇವಾಗ ನಾನು ಬೇರೆ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆಗಿದೆ ಇವಾಗ. ಈ ಸ್ನ್ಯಾಕ್ಸ್ ನಿಮಗೆ ಇಷ್ಟವಾದರೆ ಫ್ರೆಂಡ್ಸ್, ಮನೇಲಿ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. Thank you.